ಪ್ರಿವೆಂಟಿವ್ ಹೆಲ್ತ್ ಕೇರ್ ರಾಜ್ಯದ ಕಟ್ಟಡ ಕಾರ್ಮಿಕರ ಪಾಲಿನ ಸಂಜೀವಿನಿ. ಕಾರ್ಮಿಕರ ಆರೋಗ್ಯ ಸ್ಥಿತಿಯನ್ನ ಉತ್ತಮವಾಗಿಡಲು ಒಳ್ಳೆಯ ಯೋಜನೆ. ಈ ಯೋಜನೆ ಜಾರಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಪರಿಶ್ರಮ ಅಪಾರ. ಹಾಗಿದ್ರೆ ಈ ಯೋಜನೆಯ ಉಪಯೋಗ ಹಾಗೂ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಕಟ್ಟಡ ಕಾರ್ಮಿಕರಿಗೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸಂಜೀವಿನಿ. 32 ಲಕ್ಷ ಕಾರ್ಮಿಕರಿಗೆ ಸಹಾಯಕವಾಗಿದೆ ನೂತನ ಯೋಜನೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ದೂರದೃಷ್ಟಿಗೆ ಹಿಡಿದ ಕೈಗನ್ನಡಿ. ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಕಾರ್ಮಿಕ ಇಲಾಖೆ ಅನುಷ್ಠಾನಕ್ಕೆ ತಂದಿರೋ ಮಹತ್ವದ ಯೋಜನೆ. ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿಗೆ ಹಿಡಿದ ಕೈಗನ್ನಡಿಯಾಗಿದೆ ಈ ಯೋಜನೆ. ದುಡಿಯುವ ವರ್ಗಕ್ಕೆ ಬಲಿಷ್ಠ ಉತ್ತಮ ಆರೋಗ್ಯದ ವ್ಯವಸ್ಥೆ ನೀಡಲು ಸಹಕಾರಿಯಾಗಿದೆ. ದುಡಿಯುವ ವರ್ಗಕ್ಕೆ ಉತ್ತಮವಾದ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡುವ ಶಕ್ತಿ ಇರುವುದಿಲ್ಲ. ಹೀಗಾಗಿ ಕಾರ್ಮಿಕರು ಬಹಳಷ್ಟು ಬೇಗ ಆರೋಗ್ಯ ಹಾಳು ಮಾಡಿಕೊಳ್ತಾರೆ. ಅಷ್ಟೇ ಅಲ್ಲ, ಆರೋಗ್ಯ ತಪಾಸಣೆಗೂ ಹಣವಿಲ್ಲದೆ ಪರಿತಪಿಸ್ತಾ ಇರ್ತಾರೆ. ಈ ಎಲ್ಲ ಸಂಗತಿಗಳ ಬಗ್ಗೆ ಗಮನ ಹರಿಸಿದ ಕಾರ್ಮಿಕ ಸಚಿವರಾದ Santosh Lad preventive health care ಯೋಜನೆ ಜಾರಿಗೆ ತಂದಿದ್ದಾರೆ. ಕಾಯಿಲೆ ಬರುವುದಕ್ಕೆ ಮುಂಚೆ ಕಾರ್ಮಿಕರು ತಪಾಸಣೆ ಮಾಡಿಕೊಂಡು ಉತ್ತಮವಾದ ಆರೋಗ್ಯ ಪಡೆಯಬಹುದು. ಯಾವುದೇ ಕಾಯಿಲೆ ಉಲ್ಬಣಗೊಳ್ಳುವ ಮೊದಲೇ ತಿಳಿದ್ರೆ ಆಗ ಮುಂದೆ ಅವರು ದುಬಾರಿ ವೆಚ್ಚ ಮಾಡೋದು ತಪ್ಪತ್ತೆ. ಈ ಅಂಶ ಗಮನದಲ್ಲಿಟ್ಟುಕೊಂಡ ಕಾರ್ಮಿಕ ಇಲಾಖೆಯು ದೇಶ ನಿರ್ಮಿಸುವ ಶ್ರಮಿಕರ ಆರೋಗ್ಯ ಕಾಪಾಡಲು ಮುಂದಾಗಿದೆ.
ನಮಗೆ ಎಲ್ಲ ಥರ ಹೆಲ್ಪ್ ಮಾಡಿದೆ. ಈ ಆರೋಗ್ಯದ್ದು ತಪಾಸಣೆಗೆ ಒಂದು ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ಹಂಗೆ ಹಿಂಗೆ ಏನೋ ಮಟ್ಟ ಮಾಡ್ಸಿರೋರು ಯೂಸ್ ಮಾಡ್ಕೊಳ್ಳಿ. ನಾವು ಧೂಳು ಇಲ್ಲೂ ಧೂಳು ಗೀಳು ಅದರೆಲ್ಲ ಕಷ್ಟ ಇದೆ, ನಾವು ಇದು ಮಾಡ್ತೀವಿ. ಅದರಲ್ಲಿ 20 ಥರ ಯೋಜನೆ ಕೊಟ್ಟಿದ್ದಾರೆ. ಅದನ್ನ ನಾವು ತಿಳ್ಕೊಂಡು ಎಲ್ಲಿ ಅದನ್ನ ಎಲ್ಲಿ ಏನು ತಿಳ್ಕೊಂಡು ಅದನ್ನೆಲ್ಲ ತಪಾಸಣೆ ಮಾಡಿಸ್ಕೋಬೇಕು. ನಾವು ಮಾಡಿಸ್ಕೊಂಡಿದ್ದೀವಿ. ಇದರಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಒಂದು ಗೋಡನೆ ಕ್ಲೀನ್ ಮಾಡ್ತೀವಿ, ಒಂದು ಇದೇ ಮಾಡ್ತೀವಿ, ಕಸ ಧೂಳು ಎಲ್ಲ ಹೊಡಿತೀವಿ, ಪೈಂಟಿಂಗ್ ಆಮೇಲೆ ಆಲ್ಮೋಸ್ಟ್ ಎಲ್ಲ ಆಗ್ತದೆ. ಆದ್ದರಿಂದ ಈ ಆರೋಗ್ಯದ ಒಂದು ಸ್ವಲ್ಪ ಏರುಪೇರು ಆಯ್ತದೆ. ಈ ಥರ ಯೋಜನೆ ಬಂದಾಗ ಅದು ತೋರಿಸ್ಕೊಂಡು ಒಂದು ಸ್ವಲ್ಪ ಇದು ಮಾಡ್ಕೋಬೇಕು.
ಮಾಡಿರತಕ್ಕಂಥ ಆರೋಗ್ಯ ಕಾರ್ಡು ತುಂಬ ಉಪಯೋಗ ಆಗಿದೆ. ರಾಜ್ಯದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗಿದೆ.
ಹೆಲ್ತು ಮತ್ತು ಎಲ್ಲ ಮಧ್ಯೆ ಮಧ್ಯೆ ಚೆಕಪ್ ಮಾಡಿಸ್ಕೋಬೋದು. ಆರೋಗ್ಯ ಕಾರ್ಡು ತುಂಬ ಉಪಯೋಗ ಆಗಿದೆ ಸರ್. ಕಿಟ್ಟೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಕಿಟ್ಟೆಲ್ಲ ಕೊಟ್ಟಿದ್ದಾರೆ ಮತ್ತು ಹೆಲ್ತ್ ಕಾರ್ಡ್ ಎಲ್ಲ ಇದೆ. ಇವು ಕಾರ್ಮಿಕರಿಗೆ ತುಂಬ ಉಪಯೋಗ ಆಗಿದೆ. ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ತಂದಿರತಕ್ಕಂಥ ಪಂಚ ಗ್ಯಾರಂಟಿಗಳೊಂದಾದ ಇದು ಕಾರ್ಮಿಕರಿಗೂ ತುಂಬ ಅನುಕೂಲ. ಇದು ಪಂಚ ಗ್ಯಾರಂಟಿಗಳ ರೀತಿ ಒಂದು ಭಾಗ್ಯ ಅಂತಲೇ ತಿಳ್ಕೊಬೋದು ಸರ್ ಇದು.
ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಒಂದು ಯೋಜನೆಯನ್ನು ಇವತ್ತು ಕಟ್ಟಡ ಕಾರ್ಮಿಕರಿಗೆ ಜಾರಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಯಾಕೆಂದರೆ ಅದರಲ್ಲಿ 20 ಯೋಜನೆಗಳನ್ನ ಆ ಕಾರ್ಡಲ್ಲಿ, ಹೆಲ್ತ್ ಕಾರ್ಡಲ್ಲಿ ಇದನ್ನು ತಂದಿದ್ದಾರೆ. ಆ 20 ಯೋಜನೆಗಳು ನಿಜಕ್ಕೂ ಕಟ್ಟಡ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗ್ತದೆ. ಯಾಕಂತಂದರೆ ಕಟ್ಟಡ ಕಾರ್ಮಿಕರು ಅಂತಂದರೆ ಬೆಳಿಗ್ಗೆ ಬಂದು ಸಂಜೆವರೆಗೂ ಸುಮ್ಮನೆ ದುಡಿತಾ ಇರ್ತಾರೆ. ಅವ್ರಿಗೆ ಯಾವುದೇ ಥರದ ಧೂಳು, ಕಸ, ಕಡ್ಡಿಗಳು ಮತ್ತು ಯಾವುದೇ ಥರದ ಅದರಲ್ಲಿ ಅವ್ರಿಗೆ ಆರೋಗ್ಯದ ಸಮಸ್ಯೆ ಆದಾಗ ಅವರು ಪಾಪ ದುಡ್ಡು ಕೊಟ್ಟು ಅದನ್ನೆಲ್ಲ ಇದು ಮಾಡಬೇಕು. ಆದರೆ ಕಟ್ಟಡ ಕಾರ್ಮಿಕ ಇಲಾಖೆ ವತಿಯಿಂದ ಇದನ್ನು ಮಾಡಿರೋದ್ರಿಂದ ಅವರು ಉಚಿತವಾಗಿ ತಪಾಸಣೆ ಮಾಡಿಸ್ಕೊಂಡು ಅವ್ರ ಆರೋಗ್ಯನ ಕಾಲ ಕಾಲಕ್ಕೆ ಅದನ್ನು ಚೆಕಪ್ ಮಾಡಿಸಿ ಮಾಡೋದ್ರಿಂದ ತುಂಬ ಅನುಕೂಲ ಇದೆ. ಏನು ಈಗ ರಾಜ್ಯ ಸರ್ಕಾರ ಪಂಚ ಯೋಜನೆಗಳ ಜಾರಿ ಮಾಡಿದೆ, ಹಾಗೆ ಕಟ್ಟಡ ಕಾರ್ಮಿಕರಿಗೂ ಇದೊಂದು ಯೋಜನೆ, ಇದು ಒಂದು ಗ್ಯಾರಂಟಿ ಯೋಜನೆ. ಅಂದರೆ ಹೆಲ್ತ್ ಕಾರ್ಡು ಇದು ಮಾಡಿರ್ತಕ್ಕಂಥದ್ದು ಕಟ್ಟಡ ಕಾರ್ಮಿಕರು ತುಂಬ ಹೆಮ್ಮೆ ಪಡ್ಬೇಕು. ಯಾಕಂದರೆ ಅವ್ರಿಗೆ ಈಗ ದುಡಿತಾರೆ, ಮನೆಗೆ ಹೋಗ್ತಾರೆ, ಪುನಃ ಅವ್ರ ಆರೋಗ್ಯ ಬಿದ್ದೋದಾಗ ಅವ್ರಿಗೆ ಹಾಸ್ಪಿಟ್ಲಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬರ್ತದೆ. ಈ ಕಾರ್ಡ್ ಮಾಡಿರೋದ್ರಿಂದ ಅವ್ರಿಗೆ ಉಚಿತವಾಗಿ ಎಲ್ಲ ಥರದ ಯೋಜನೆಗಳು, ಅವರು ತಪಾಸಣೆ ಇರ್ಬೋದು, ಅಥವಾ ಅವ್ರು ತಪಾಸಣೆ ಮಾಡೋಕೆ ನಾವು ಹಾಸ್ಪಿಟ್ಲ್ಗೆ ಹೋಗಲ್ಲ ಅಂದರೆ ಡಾಕ್ಟರ್ಸ್ಗಳೇ ಅವ್ರು ಇರೋ ಸ್ಪಾಟಿಗೆ ಬಂದು ತಪಾಸಣೆ ಮಾಡೋಂಥ ಒಂದು ಯೋಜನೆನ ಇವತ್ತು ಸಂತೋಷ್ ಲಾಡ್ ಅವ್ರು ತಂದಿದ್ದಾರೆ. ಇದನ್ನು ಕಟ್ಟಡ ಕಾರ್ಮಿಕರು ಮತ್ತು ಎಲ್ಲ ಕಾರ್ಮಿಕರು ಅಥವಾ ನಮ್ಮ ರಾಜ್ಯದವರು ಇರ್ಬೋದು ಅಥವಾ ಹೊರ ರಾಜ್ಯದ ಎಲ್ಲರಿಗೂ ಕೂಡ ಉಪಯೋಗ ರೀತಿಯಲ್ಲಿ ಈ ಕಾರ್ಡ್ನ ತಂದಿದ್ದಾರೆ. ನಿಜಕ್ಕೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಮತ್ತು ಸಮಸ್ತ ಕಟ್ಟಡ ಕಾರ್ಮಿಕರ ಪರವಾಗಿ ಅವ್ರಿಗೆ ಅಭಿನಂದನೆ.
ರಾಜ್ಯದಲ್ಲಿ 32 ಲಕ್ಷಕ್ಕೂ ಅಧಿಕ ಕಟ್ಟಡ ಕಾರ್ಮಿಕರಿದ್ದಾರೆ. ಎಲ್ಲ ಕಾರ್ಮಿಕರಿಗೂ ಆರೋಗ್ಯ ಸೇವೆ ಸಿಗಬೇಕು ಎಂಬ ಉದ್ದೇಶದಿಂದ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೇವೆಗಳನ್ನ ಒದಗಿಸಲಾಗಿದೆ. ಈ ಯೋಜನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ.
ಕರ್ನಾಟಕ ಸರ್ಕಾರದಿಂದ ಪ್ರಿವೆಂಟ್ ಹೆಲ್ತ್ ಕೇರ್ ಎಂಬ ಒಂದು ಹೆಲ್ತ್ ಕೇರ್ ಅನ್ನು ಕರ್ನಾಟಕ ರಾಜ್ಯ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ರಾಜ್ಯಾದ್ಯಂತ ಜಾರಿಯಲ್ಲಿ ಬರ್ತಿದೆ. ಕರ್ನಾಟಕ ಕಟ್ಟಡ ಕಾರ್ಮಿಕರು 32 ಲಕ್ಷ ಜನ ಏನಿದ್ದಾರೆ, ಈ ಒಂದು ಪ್ರಿವೆಂಟ್ ಹೆಲ್ತ್ ಕೇರ್ ಅನ್ನ ಸದುಪಯೋಗ ಪಡಿಸ್ಕೋಬಹುದು. ಅಡ್ವಾನ್ಸ್ ಅಲ್ಲಿ ಏನಾದರೂ ನಿಮ್ಗೆ ಕಾಯಿಲೆ ಬರ್ತಿದೆ ಏನು ಅಂತಂದ್ರೆ ಅದನ್ನ ಅಡ್ವಾನ್ಸ್ ಆಗಿ ಅವ್ರು ಹೇಳುವಂತ ಚಿಕಿತ್ಸೆಯನ್ನು ಕೊಡುವಂತ ಒಂದು ಪ್ರಿವೆಂಟ್ ಹೆಲ್ತ್ ಕೇರ್ ಅನ್ನು ಮನೆ ಬಾಗಿಲಿಗೆ ಕರ್ನಾಟಕ ಸರ್ಕಾರ ಜಾರಿಯಲ್ಲಿ ತಂದಿದೆ. ಈ ಒಂದು ಹೆಲ್ತ್ ಕೇರ್ ಅನ್ನ ಎಲ್ಲ ಕರ್ನಾಟಕದ ಕಟ್ಟಡ ಕಾರ್ಮಿಕರು ಇದನ್ನ ಸದುಪಯೋಗ ಪಡಿಸ.
ಈ ಕಾರ್ಮಿಕರ ಒಂದು ಉದ್ಧಾರವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಆರೋಗ್ಯವನ್ನ ಅಭಿವೃದ್ಧಿ ಪಡಿಸಬೇಕು, ಅವರ ಆರೋಗ್ಯನ ಚೇತರಿಕೆಗೊಳಿಸಬೇಕು ಅಂತ ಹೇಳ್ಬಿಟ್ಟು ಸಂತೋಷ್ ಲಾಡ್ ಸರ್ ಅವರು ಪ್ರಿವೆಂಟ್ ಹೆಲ್ತ್ ಕೇರ್ ಫೆಸಿಲಿಟಿಯನ್ನ ಜಾರಿಗೆ ತಂದಿದ್ದಾರೆ. ಇದು ರಾಜ್ಯದಲ್ಲಿ ಒಂದು ಹೊಸ ಒಂದು ರೆವಲ್ಯೂಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ಇದು ಅಭಿವೃದ್ಧಿ ಆಗಲಿಕ್ಕೂ ಒಂದು ಪ್ರೇರಣೆ ಅಂತ ಹೇಳ್ಬೋದಾಗಿದೆ. ರಾಜ್ಯದಲ್ಲಿ 32 ಲಕ್ಷ ಜನ ಕಾರ್ಮಿಕರು ಹೊಂದಿರತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ. ಅದಕ್ಕೆ ಈ ಒಂದು ಪ್ರಿವೆಂಟ್ ಹೆಲ್ತ್ ಕೇರ್ ಫೆಸಿಲಿಟಿಯನ್ನ ಮೊದಲೇ ಅವ್ರಿಗೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಸಂತೋಷ್ ಲಾಡ್ ಸರ್ ಅವರು ಇದನ್ನ ಜಾರಿಗೆ ತಂದಿದ್ದಾರೆ. ಇದೊಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲನೇದಾಗಿ ಈ ಕಾರ್ಮಿಕರು ಹೆಚ್ಚೆಚ್ಚಾಗಿ ಯಾರು ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಖಾನೆಯಲ್ಲಿ ಅಂತಂದ್ರೆ ಬಡತನದಿಂದ ಮತ್ತೆ ಮಧ್ಯಮ ವರ್ಗದಿಂದ ಬಂದಿರತಕ್ಕಂಥವರೇ ಆಗಿದ್ದಾರೆ. ಈ ಒಂದು ಯೋಜನೆ, ಹೊಸ ಯೋಜನೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ಸುದ್ದಿ. ಹಾಗಾಗಿ ನಾನು ಧನ್ಯವಾದಗಳನ್ನ ಸಂತೋಷ್ ಲಾಡ್ ಸರ್ ಅವರಿಗೆ ಅರ್ಪಿಸ್ತೇನೆ. Thank you sir, thank you.
ಯೋಜನೆಯು ಹೇಗೆ ಕೆಲಸ ಮಾಡುತ್ತೆ? ಇಲಾಖೆ ಅನೇಕ ಮಹತ್ವದ ಕಾರ್ಯಕ್ರಮವನ್ನ ಜಾರಿ ಮಾಡಿದೆ. ಆದ್ರೆ ಈ ಕುರಿತು ಕಾರ್ಮಿಕರಿಗೆ ಸರಿಯಾದ ಮಾಹಿತಿ ತಿಳಿದ್ರೆ ಸೌಲಭ್ಯ ಪಡೆದುಕೊಳ್ಳಲು ಅನುಕೂಲವಾಗುತ್ತೆ. ಹೀಗಾಗಿ ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಇರ್ತಾರೋ ಅಲ್ಲೆಲ್ಲ ಅಭಿಯಾನ ನಡೆಸಿ ಪ್ರಚಾರ ಕೈಗೊಳ್ಳಲಾಗತ್ತೆ. ಆರೋಗ್ಯ ತಪಾಸಣಾ ಶಿಬಿರ ನಡೆಯುವ ಬಗ್ಗೆ ಹೇಳಲಾಗತ್ತೆ. ಸೂಕ್ತ ದಾಖಲಾತಿ ತರುವಂತೆ ಸೂಚನೆ ನೀಡಲಾಗತ್ತೆ. ಇದರಿಂದಾಗಿಯೇ ಇದರ ಪ್ರಯೋಜನವನ್ನ ಲಕ್ಷಾಂತರ ಕಾರ್ಮಿಕರು ಪಡೆಯುತ್ತಿದ್ದಾರೆ. ಕಾರ್ಮಿಕ ಆರೋಗ್ಯ ಶಿಬಿರಕ್ಕೆ ಬಂದ ಬಳಿಕ ಕಾರ್ಮಿಕನ ಕಾರ್ಡ್ ಅನ್ನ ಪಡೆದುಕೊಳ್ಳಲಾಗತ್ತೆ. ಆತ ನಿಜವಾಗಿಯೂ ಕಟ್ಟಡ ಕಾರ್ಮಿಕನೇ, ಕಾರ್ಡ್ ಚಾಲ್ತಿಯಲ್ಲಿ ಇದೆಯೇ ಅನ್ನೋದನ್ನ ಕೂಲಂಕುಷವಾಗಿ ಪರಿಶೀಲಿಸಲಾಗತ್ತೆ. ತಪಾಸಣೆಗೆ ಬಂದಿರುವ ಕಾರ್ಮಿಕನ ಅವಲಂಬಿತರು ಯಾರಿದ್ದಾರೆ, ಎಷ್ಟು ಜನಕ್ಕೆ ತಪಾಸಣೆಯ ಅಗತ್ಯವಿದೆ ಎಂಬ ಮೂಲ ಮಾಹಿತಿಯನ್ನ ಕಲೆ ಹಾಕಲಾಗತ್ತೆ. ಕಾರ್ಮಿಕನ ಆಧಾರ್ ಸಂಖ್ಯೆ ಸೀಡ್ ಆಗಿದೆಯೇ ಅನ್ನೋದನ್ನ ಪರಿಶೀಲಿಸಲಾಗತ್ತೆ. ಹಾಗಿದ್ರೆ ಕಾರ್ಮಿಕನಿಗೆ OTP ಬರುತ್ತೆ. OTP ಕೊಟ್ಟ ನಂತರ ಒಂದು ಪ್ರತ್ಯೇಕ ಫೈಲ್ ಸಿದ್ಧವಾಗತ್ತೆ. ಈ ಎಲ್ಲ ಕಾರ್ಯವನ್ನ ನಿರ್ವಹಿಸಲು ಅನುಕೂಲವಾಗುವಂತೆಯೇ ಇಲಾಖೆ ವಾಹನವನ್ನ ಸಿದ್ಧಪಡಿಸಿರುತ್ತದೆ. ಕಾರ್ಮಿಕ ಕಾರ್ಡ್ ಮತ್ತು ಆಧಾರ್ ಪರಿಶೀಲನೆಗೆ ಬೇಕಾದ ಎಲ್ಲ ವ್ಯವಸ್ಥೆ ಈ ವಾಹನದಲ್ಲಿ ಇರುತ್ತೆ.
ಒಮ್ಮೆ ಒಟಿಪಿ ಬಂದ ನಂತರ ಕಾರ್ಮಿಕರ ಜಿಪಿಎಸ್ ಕ್ಯಾಮೆರಾದಲ್ಲಿ ಫೋಟೋ ತೆಗೆದುಕೊಳ್ಳಲಾಗುತ್ತೆ. ಇದರಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಸ್ಥಳ, ದಿನಾಂಕ, ಸಮಯ ಎಲ್ಲವೂ ನಮೂದಾಗಿರುತ್ತದೆ. ಈ ಎಲ್ಲ ಪ್ರಕ್ರಿಯೆಯಿಂದ ಕಾರ್ಮಿಕ ಯಾವ ಸ್ಥಳದಲ್ಲಿ ತಪಾಸಣೆಗೆ ಬಂದಿದ್ದಾನೆ, ಎಷ್ಟು ಗಂಟೆಗೆ ಬಂದಿದ್ದಾನೆ, ಆಧಾರ್ ಸಂಖ್ಯೆಯ ದೃಢೀಕರಣ ಎಲ್ಲವೂ ದಾಖಲಾಗತ್ತೆ. ಎಲ್ಲ ಪ್ರಕ್ರಿಯೆಗಳು ಪಾರದರ್ಶಕವಾಗಿರುತ್ತವೆ. ಎಲ್ಲವೂ ಸಿಸ್ಟಂನಲ್ಲಿ ದಾಖಲಾಗಿರುತ್ತೆ. ಇದು ಈ ಯೋಜನೆ ಎಷ್ಟೊಂದು ಸುವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ಜಾರಿ ಮಾಡಲಾಗತ್ತೆ ಅನ್ನೋದನ್ನ ತಿಳಿಸುತ್ತೆ. ಚಿಕಿತ್ಸೆಗೆ ಸಜ್ಜುಗೊಳಿಸುವ ಮುಂಚೆ ಕಾರ್ಮಿಕನಿಂದ ಮಾಹಿತಿ ಸಂಗ್ರಹ, ದಾಖಲೆಗಳ ಪರಿಶೀಲನೆ, ಒಟಿಪಿ, ಜಿಪಿಎಸ್ ಕ್ಯಾಮೆರಾದಿಂದ ಫೋಟೋದಿಂದ ಸೆರೆ ಹಿಡಿಯುವವರೆಗೆ ಎಲ್ಲವನ್ನ ನಿಖರವಾಗಿ, ಸ್ಪಷ್ಟವಾಗಿ ನಡೆಸಲಾಗುತ್ತೆ. ಈವರೆಗಿನ ಎಲ್ಲ ಹಂತಗಳನ್ನ ಸೂಕ್ತವಾಗಿ ಮಾನಿಟರ್ ಮಾಡಲಾಗತ್ತೆ. ಎಲ್ಲಿಯೂ ಅನರ್ಹ ಕಾರ್ಮಿಕರು, ಕಾರ್ಮಿಕ ಕಾರ್ಡ್ ಇಲ್ಲದವರು ಚಿಕಿತ್ಸೆಗೆ ಒಳಗಾಗುವಂತೆಯೇ ಇಲ್ಲ. ಕೊನೆಯ ಹಂತದಲ್ಲಿ ಕಾರ್ಮಿಕನ ತಪಾಸಣೆ ಆರಂಭ ಆಗತ್ತೆ. ರಕ್ತದ ಮಾದರಿ ಸಂಗ್ರಹ ಮಾಡಲಾಗತ್ತೆ. ಲ್ಯಾಬ್ಗೆ ರಕ್ತವನ್ನ ಕಳುಹಿಸಲಾಗತ್ತೆ. ಇದರ ಪರೀಕ್ಷಾ ಫಲಿತಾಂಶದ ವರದಿಯನ್ನ ಕಾರ್ಮಿಕನಿಗೆ ನೀಡಲಾಗತ್ತೆ. ಮತ್ತೊಂದು ಕಾಪಿಯನ್ನ ಮಂಡಳಿಗೆ ಕಳುಹಿಸಲಾಗತ್ತೆ. ಮಂಡಳಿಯಲ್ಲಿ ಇರುವ ಸಮಿತಿಗೆ ತಪಾಸಣೆ ಮಾಡಿದ ಮಾಹಿತಿ ನೀಡಿದ ನಂತರ ಸಮಿತಿಯು ರ್ಯಾಂಡಮ್ ಆಗಿ ಕಾರ್ಮಿಕರಿಗೆ ಕರೆ ಮಾಡಿ ಪರಿಶೀಲನೆ ನಡೆಸ್ತಾರೆ. ಈ ಸಮಿತಿಯು ಯಾವುದೇ ಕಾರ್ಮಿಕನಿಗೆ ಕರೆ ಮಾಡಿ ತಪಾಸಣೆಗೆ ಒಳಗಾಗಿರೋ ಬಗ್ಗೆ ಮಾಹಿತಿ ಸಂಗ್ರಹಿಸಬಹುದು. ಅಂತಿಮವಾಗಿ ಈ ಸಮಿತಿಯು ಹೌದು, ಈ ಕಾರ್ಮಿಕರಿಗೆ ತಪಾಸಣೆ ಮಾಡಲಾಗಿದೆ ಅಂತ ದೃಢೀಕರಿಸ್ತಾರೆ. ನಂತರ ಬಿಲ್ ಪಾವತಿಸಲಾಗತ್ತೆ. ಕಾರ್ಮಿಕರ ಆರೋಗ್ಯದ ಕುರಿತು ಫಾಲೋ ಅಪ್ ಅನ್ನ ಸಹ ಇದರಲ್ಲಿ ಮಾಡಲಾಗತ್ತೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಾರ್ಮಿಕರ ಸಚಿವರಾಗಿ ಇವತ್ತಿನ ಸಂತೋಷ್ ಲಾಡ್ ಅವರು ಆಗಿದ್ದಾರೆ. ಅವರನ್ನು ಪ್ರೀತಿಯಿಂದ ನಾವು ಬಳ್ಳಾರಿ ಭಾಗದ ಜನ ದಾದಾ ಅಂತ ಹೇಳ್ಬಿಟ್ಟು ಕರೆಯುತ್ತೇವೆ. ಇವತ್ತು ದಾದಾ ಅವರು ಕೇವಲ ಬಳ್ಳಾರಿ ಭಾಗಕ್ಕೆ ಸೀಮಿತವಾಗಿದೆ. ಇವತ್ತು ರಾಜ್ಯಾದ್ಯಂತ ಇಡೀ ದೇಶವೇ ಕರ್ನಾಟಕದ ಕಡೆ ತಿರುಗಿ ನೋಡುವಂಥ ಪ್ರಿವೆಂಟ್ ಹೆಲ್ತ್ ಕೇರ್ ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನು ಮಾಡಿರ್ತಾರೆ. ಅದರಲ್ಲಿ 32 ಲಕ್ಷ ಏನು ಅಸಂಘಟಿತ ಕಾರ್ಮಿಕರಿರ್ತಾರೆ. ಆ ಒಂದು ಕುಟುಂಬಗಳಿಗೆ ದಾದಾ ಅವರು ಬೆನ್ನೆಲುಬಾಗಿ ನಿಂತಿರ್ತಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ದಾದಾ ಅವರು ಅಂದರೆ ಸಂತೋಷ್ ಲಾಡ್ ಅವರನ್ನು ಆ ಒಂದು ಕುಟುಂಬಗಳು ನೆನಪಿಕೊಳ್ಳುವಂಥ ಒಂದು ಏನು ಯೋಜನೆಗಳನ್ನು ಮಾಡಿರ್ತಾರೆ. ಅಂದರೆ ಈಗ ಕಾರ್ಮಿಕರು ಯಾರಾದರೂ ಹೆಲ್ತ್ ಇಶ್ಯೂ ಆದಾಗ ಅವರು ಏನು ದೊಡ್ಡ ದೊಡ್ಡ ಒಂದು ಹಾಸ್ಪಿಟಲ್ಗಳಿಗೆ ಹೋಗಿ ತಮ್ಮ ಪರೀಕ್ಷೆಗೆ, ಅಂದರೆ ರಕ್ತ ಪರೀಕ್ಷೆ ಆಗಿರ್ಬೋದು, ಇನ್ನೂ ಅಥವಾ ಎಕ್ಸ್ರೇ ಆಗಿರ್ಬೋದು, ಅದನ್ನು ತೆಗೆದುಕೊಳ್ಳೋಕ್ಕೆ ಏನು ಇವತ್ತು ತುಂಬ ದುಬಾರಿ ಹಣದಲ್ಲಿ ಇರ್ತದೆ. ಅಂಥದನ್ನು ಈ ಪ್ರಿವೆಂಟ್ ಹೆಲ್ತ್ ಕೇರ್ ಅನ್ನುವ ಒಂದು ಯೋಜನೆ ಮಾಡಿದ ನಂತರ ಹಲವಾರು ಅಸಂಘಟಿತ ಕಾರ್ಮಿಕರೇನು ಇವತ್ತು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದಾಗ ಅಲ್ಲಿರ್ತಕ್ಕಂಥ ವೈದ್ಯರು ವಿಶೇಷವಾಗಿ ಇವರನ್ನು ಕಂಪಲ್ಸರಿಯಾಗಿ ನಾವು ಇವರಿಗೆ ಸಮಯವನ್ನು ನೀಡಿ ಅವರ ಒಂದು ಏನು ಅನಾರೋಗ್ಯದ ಪರಿಸ್ಥಿತಿಯನ್ನು ಅರಿತುಕೊಂಡು ಅವರಿಗೆ ಸೂಕ್ತವಾದ ಒಂದು ಆರೋಗ್ಯ ತಪಾಸಣೆ ನೀಡುತ್ತಿದ್ದಾರೆ. ಅದಕ್ಕೆ ಕಾರಣ ಸಂತೋಷ್ ಲಾಡ್ ಅವರು. ಏನಕ್ಕಂದ್ರೆ ಇವತ್ತು ದಾದಾ ಅವರು ಕೇವಲ ಈ ರಾಜ್ಯದ ಮಂತ್ರಿಯಾಗಿ ಯಾವುದೇ ರೀತಿಯಲ್ಲಿ ಮೆರೆಯುವುದಿಲ್ಲ. ಅದರ ಬದಲಾಗಿ ಅಸಂಘಟಿತ ಕಾರ್ಮಿಕರ ಮನೆಯ ಸದಸ್ಯರಾಗಿ, ಹಿರಿಯ ಅಣ್ಣರಾಗಿ, ಒಬ್ಬ ತಂದೆಯಾಗಿ, ಒಬ್ಬ ತಮ್ಮನಾಗಿ ಆ ಒಂದು ಕ್ಷೇತ್ರದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ.
ಪ್ರಿವೆಂಟಿವ್ ಹೆಲ್ತ್ ಕಾರ್ಡ್ ಅಂತೇಳಿ ಇವತ್ತು ಆ ಕಾರ್ಯಕ್ರಮ ರೂಪಿಸಿ ಇವತ್ತು ರಾಜ್ಯದಲ್ಲಿ ತುಂಬ ಹೆಸರುವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಉದ್ದೇಶ ಏನಂತಂತಂದ್ರೆ, ಇವತ್ತೇನು ರಾಜ್ಯದಲ್ಲಿ 32 ಲಕ್ಷ ನೋಂದಣಿ ಆಗಿರ್ತಕ್ಕಂಥ ಕಾರ್ಮಿಕರು ಮುಂಚಿತವಾಗಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿಸಿದ ನಂತರ ಬರ್ತಕ್ಕಂಥ ಕಾಯಿಲೆಗಳನ್ನು ಅದನ್ನು ಮನಗೊಂಡು ಅದನ್ನು ತಿಳ್ಕೊಂಡು ಅವರಿಗೆ ಕಾಯಿಲೆಯನ್ನು ಬರ್ಲಾರ್ದಂತೆ ತಡಿತಕ್ಕಂಥ ಕಾರ್ಯಕ್ರಮ ಇದು. ವಿನೂತನವಾದ ಕಾರ್ಯಕ್ರಮ ಇದು. ಆ ಮುಂಚೆ ಏನು ರೋಗವನ್ನು ಮುಂಚೆ ಕಂಡುಹಿಡಿದು ಅವರಿಗೆ ಅನಾರೋಗ್ಯದಿಂದ ದೂರ ಮಾಡಿ ಆರೋಗ್ಯವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಯಾವುದೇ ನಮ್ಮ ರಾಜ್ಯದಲ್ಲಿ ಇದೆ ಮತ್ತು ಇತರ ರಾಜ್ಯದಲ್ಲಿ ಈ ಕಾರ್ಮಿಕರ ಯೋಜನೆಯನ್ನು ಕಂಡು ಬರ್ತಾ ಇಲ್ಲ. ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕಾರ್ಮಿಕರ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಮನೆ ಮನೆಗೆ ತಲುಪಿಸಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಪ್ರಿವೆಂಟಿವ್ ಹೆಲ್ತ್ ಕಾರ್ಡ್ ಮುಂಚಿತವಾಗಿ ಏನಂತಂದ್ರೆ ಕೂಡ ಸುಮಾರು ಇದರಲ್ಲಿ 20 ಬಗೆಯ ಕಾಯಿಲೆಗಳನ್ನು ಇದರಲ್ಲಿ ಗುರುತಿಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ, ಅದು BP ಇರ್ಬೋದು, ಶುಗರ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹಲವಾರು ನಾವು ಕಾಯಿಲೆಗಳನ್ನು ಇದನ್ನು ಮುಂಚಿತವಾಗಿ ಅದನ್ನು ತಪಾಸಣೆ ಮುಖಾಂತರ ಕಂಡುಹಿಡಿದು ಆ ಕಾರ್ಮಿಕರ ಆ ಕುಟುಂಬಕ್ಕೆ ಕೂಡ ಅದನ್ನು ಆರೋಗ್ಯವನ್ನು ಒದಗಿಸ್ತಕ್ಕಂಥ ಕಾರ್ಯಕ್ರಮದ ಇದು ಉದ್ದೇಶ.
ಈ ಯೋಜನೆ ಅಡಿ 20 ರೀತಿಯ ಪರೀಕ್ಷೆಗಳು. ಈ ಯೋಜನೆಯಡಿ 20 ರೀತಿಯ ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ವೈದ್ಯರ ಸಲಹೆ, ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, CBC test, ESR, HIV test, LFT, kidney test, lipid profile, malaria, parasite, blood grouping ಸೇರಿದಂತೆ ಹಲವು ಪರೀಕ್ಷೆ ಮಾಡಿಸಿ ಮನೆ ಬಾಗಿಲಿಗೆ ವರದಿ ಕಳುಹಿಸಲಾಗುತ್ತೆ. ಇಂತಹ ಒಂದು ಯೋಜನೆಯನ್ನ ಜಾರಿ ಮಾಡುವಲ್ಲಿ ಮಹತ್ವದ ಪಾತ್ರ ವಹಿಸಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಅದರ ಅನುಷ್ಠಾನ ಮತ್ತು ಕಾರ್ಯನಿರ್ವಹಣೆಯಲ್ಲಿಯೂ ಎಲ್ಲಿಯೂ ಲೋಪ ಅಕ್ರಮಗಳು ನಡೆಯದಂತೆ ನೋಡಿಕೊಂಡಿದ್ದಾರೆ. Bureau report, Zee Kannada news.